ಈಗ ನಿಮ್ಮ ಮನೆಯವರ ಬಾಡಿ ಸಿಕ್ಕಿತಾ ನಿಮಗೆ?
ಅಮ್ಮಂದು, ತಮ್ಮನ, ಬ್ರದರ್ದು ಸಿಕ್ಕಿದೆ, ಅಪ್ಪಂದು ಸಿಕ್ಕಿಲ್ಲ.
ಹುಡುಕಾಟ ನಡೀತಾ ಇದೆ?
ಇಲ್ಲ, ಸ್ಟಾಪ್ ಮಾಡಿದೆ.
ಸ್ಟಾಪ್ ಮಾಡಿದ್ರು. ಈಗ ಯಾರ್ದು ಹುಡುಕ್ತಾ ಇಲ್ಲ?
ಚಾಮರಾಜನಗರ, ತಮಿಳ್ನಾಡು ಬಾರ್ಡ್ರ್.
ಚಾಮರಾಜನಗರ. ಬಾರ್ಡ್ರಲ್ಲಿ ಇದ್ದವರು ನೀವು. ಇಲ್ಲಿಗೆ ಯಾಕೆ ಬಂದ್ರಿ ಸರ್? ಯಾವ ಕಾರಣಕ್ಕೋಸ್ಕರ?
ಸಣ್ಣ ವಯಸ್ಸಲ್ಲಿ ಕೆಲಸಕ್ಕೆ ಬಂದಿರೋದು ಇಲ್ಲಿ.
ಕೆಲಸಕ್ಕೆ ಅಂತ ಬಂದವರು ನೋಡಿ, ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಹೊಟ್ಟೆಪಾಡಿಗೆ ಬಂದವರು ಇವರು. ಹೊತ್ತವರ ತಂದೆ ಎಲ್ಲರನ್ನು ಕಳ್ಕೊಂಡ್ರು ಅವರು.
ಅದು ಒಬ್ಬನೇ ಎಲ್ಲಿಗೂ ಹೋಗೋಕ್ಕಾಗ್ತಿಲ್ಲ, ಸುಮ್ಮನೆ ನಡೆಯೋಕ್ಕಾಗ್ತಿಲ್ಲ, ಕೂರೋಕ್ಕಾಗ್ತಿಲ್ಲ, ಮಲಗೋಕ್ಕಾಗ್ತಿಲ್ಲ. ಯಾವಾಗಲೂ ಅದ್ರ ಜ್ಞಾಪಕ ಬಂದು ಊಟ ಇರ್ತಾ ಇದೆ, ಅಳು ಬಂದು ಊಟ ಇರ್ತಾ ಇದೆ. ಎಷ್ಟಾದರೂ ಆ ತಂದೆ ತಾಯಿ ಅಲ್ವಾ, ನನಗೆ ಮರೆಯೋಕ್ಕಾಗ್ತಾಯಿಲ್ಲ. ನನಗೆ ತಂದೆ ತಾಯಿ ಬ್ರದರ್ ಅಂದರೆ ತುಂಬ ಇಷ್ಟ.
ಎಲ್ಲರೂ പോയി.
ಬೇರೆ ಯಾರಿಲ್ಲ ನನಗೆ. ಸಿಸ್ಟ್ರ್ ಇದ್ದಾರೆ, ಅವಳು ಮದುವಾಗಿ ಚಾಮರಾಜನಗರ ಅದರಲ್ಲಿ ಇರೋದು, ಜಾಗದಲ್ಲಿ ಇರೋದು. ನಾವಿಬ್ಬರು ಅನಾಥೆ ಥರ ಆಗಿತ್ತು.
ಇವರ ಫ್ಯಾಮಿಲಿಯಲ್ಲಿ ಎಲ್ಲರೂ ಇದ್ದರು. ಇವತ್ತು ಇವರಿಗೆ ಯಾರಿಲ್ಲ, ನಾವೊಂದು ಅನಾಥರ ಅಂತ ಪರಿಸ್ಥಿತಿ ನಮಗಿದ್ರೆ. ಅವರು ಇವತ್ತು ಅನಾಥರಾಗಿದ್ದಾರೆ. ಅವರೇ ಹೇಳ್ತಾ ಇದ್ದಾರೆ, ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಎಲ್ಲೋದ್ರೂ ತಂದೆ ತಾಯಿ ನೆನಪಾಗ್ತಾರೆ, ನನ್ನ ಬ್ರದರ್ ನೆನಪಾಗ್ತಾರೆ, ಹೊಟ್ಟೆ ಉರಿಯುತ್ತೆ ನಮಗೆ. ಇಂಥ ಸನ್ನಿವೇಶವನ್ನು ಇವರ ಸಿಚುವೇಶನಲ್ಲಿ ನಾವೇ ನಿಂತು ನೋಡಿದಾಗ ನಮ್ಗೆ ಅನಿಸುತ್ತೆ ಅದು ಎಷ್ಟು ಕಷ್ಟ, ಅದನ್ನು ಫೇಸ್ ಮಾಡೋದು ಎಷ್ಟು ಇದು ಅನ್ನೋದು. ನಿಮಗೆ ಈಗ ನೆಕ್ಸ್ಟ್ ಜೀವನ ನಿಮಗೆ ಅಂದರೆ ಈಗ ನಿಮಗೆ ಇಲ್ಲಿ ಎಲ್ಲಿ ನಿಮಗೆ ಕೊಟ್ಟಿದ್ದಾರೆ ಜಾಗ, ಎಲ್ಲಿ ಕೊಟ್ಟಿದ್ದಾರೆ ನಿಮ್ಮನ್ನೆಲ್ಲ?
ಅದೆಲ್ಲ ಆಗಿಲ್ಲ, ಏನೂ ಆಗಿಲ್ಲ ಅದು.
ಅಲ್ಲ, ನಿಮ್ಮನ್ನು ಈಗ ಕಾಳಜಿ ಕೇಂದ್ರ ಎಲ್ಲಿಗೆ ನಿಮಗೆ ಊಟ ತಿಂಡಿ ಎಲ್ಲ ಆಗಬೇಕಲ್ಲ?
ನಾವು ಕ್ಯಾಂಪಲ್ಲಿ ಇದ್ದೀನಿ ಇವಾಗ.
ಕ್ಯಾಂಪಲ್ಲಿ, ಅದೇ ಮೆಪ್ಪಾಡಿಯಲ್ಲಿ.
ಮೆಪ್ಪಾಡಿ ಸ್ಕೂಲ್ ಕ್ಯಾಂಪಲ್ಲಿ ಇರೋದು.
ಸ್ಕೂಲ್ ಕ್ಯಾಂಪಲ್ಲಿ ಇದ್ದೀರಿ.
ಗೌರ್ಮೆಂಟ್ ನೆಕ್ಸ್ಟ್ ಏನು ಹೇಳ್ತಾರೋ ಅದೇ ಥರ ಕೇಳಬೇಕು.
ಗೌರ್ಮೆಂಟ್ ಏನು ಹೇಳ್ತಾರೆ ಆದರೆ ಈ ಪಾಪ ಇವರು ಹೇಳ್ತಾ ಇದ್ರು, ಈಗ ಸಹದೇವನವ್ರು ಹೇಳ್ತಾ ಇದ್ರು, ಇಲ್ಲಿ ಒಂದು 2019ರಲ್ಲಿ ಒಂದು ಸ್ಲೈಡ್ ಆಯಿತು, ನಾವು ಪಂಚಾಯತ್ ಅವರಿಗೆಲ್ಲ ಹೇಳಿದ್ವಿ, ದಯವಿಟ್ಟು ನಮ್ಮನ್ನು ಇಲ್ಲಿಗೆ ಒಂದು ಸಣ್ಣ ಜಾಗ ಕೊಟ್ಬಿಟ್ಟು ನಮ್ಮನ್ನು ಕಳಿಸ್ಬಿಡಿ ಇಲ್ಲಿಂದ ಹೊರಗಡೆ ಅಂತ ಹೇಳಿದ್ವಿ.
ಆಯಿತು. ಹೌದು.
ಆದರೆ ನಮ್ಮನ್ನು ಕಳಿಸ್ಲಿಕ್ಕೆ ಅವರು ಹಿಂದೆ ಮುಂದೆ ನೋಡಿದ್ರು. ಆದರೆ ಏನು ಈ ರೆಸಾರ್ಟ್ಗಳನ್ನೆಲ್ಲ ಮಾಡ್ಕೊಂಡೆಲ್ಲ ಇದ್ದಾರೆ, ಅವರೆಲ್ಲ ಸೇಫ್ ಇದ್ದಾರೆ, ಅವ್ರಿಗೆ ಏನೂ ಆಗಲಿಲ್ಲ, ಅವರ ಕೆಲಸದವರು ಕೂಡ ಸೇಫ್ ಆಗಿದ್ದಾರೆ.
ಎಸ್ ಎಸ್
ಆದರೆ ನಮ್ಮಂಥ ಬಡವರು ಇವ್ರು ಮಾಡಿರೋ ಕೆಲಸಕ್ಕೆ ಇವತ್ತು ನಾವು ಬಲಿಯಾಗುವಂತ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಹೌದು, ನಿಜನೇ ಅದು. ಇಲ್ಲಲ್ಲಿ ರಿಸೋರ್ಟ್ ಇದು ಬಂದಿದ ಮೇಲೆ ಸ್ವಲ್ಪ ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿ ಬಂದಿರೋದು ಅಂತ ನನಗೆ ಹೇಳಕ್ಕಿರೋದು, ನಂದು ಇದಿರೋದು, ನನಗೆ ಗೊತ್ತಾಗ್ಬಿಟ್ಟು ಹೇಳ್ತಾ ಇರೋದು ನಾನು. ಮೊದಲೆಲ್ಲ ತುಂಬ ಕ್ಲಿಯರ್ ಆಗಿತ್ತು. ಮತ್ತು ಏನು ಹೇಳೋದು, ಪ್ರಕೃತಿ
ಪ್ರಕೃತಿ ಅದನ್ನ ಅದ್ರ ಮೇಲೆ ನಿರಂತರ ದೌರ್ಜನ್ಯ ನಡೆಸಿದ ನಂತರ
ಅದು ರಿಯಾಕ್ಟ್ ಮಾಡ್ತದೆ.
ರಿಯಾಕ್ಟ್ ಮಾಡ್ತದೆ. ಈಗ ಕೆಲವು ಕಡೆ ಎಲ್ಲ ನೋಡಿ, ಮರಗಳನ್ನು ಕಡ್ದಿರುವಂಥದ್ದು, ಅರ್ಧಂಬರ್ಧ ಕಡ್ದಿರುವಂಥದ್ದು, ಅಲ್ಲಲ್ಲಿ ಎಲ್ಲವನ್ನು ಕಡಿದು, ಮರಗಿಡಗಳನ್ನು ಕಡಿದು ಅಲ್ಲಲ್ಲಿ ಕಾಫಿ ಪ್ಲಾಂಟೇಶನ್ ಏನೆಲ್ಲ ಮಾಡಿದ್ದಾರೆ ಇಲ್ಲಿ. ಇದು ಕೂಡ ಪ್ರಕೃತಿಯ ಮೇಲಿನ ದೌರ್ಜನ್ಯವೇ ಅಲ್ವಾ?
ಹೌದೌದು, ಮ್ಯಾಕ್ಸಿಮಮ್ ಇದು ಇದು ಮಾಡಿರೋದು ಈ ರಿಸೋರ್ಟ್ಸ್ ಅಂತ ಆಮೇಲೆ home stay, ಆಮೇಲೆ ಈ ಬೇರೆ ಏನು ಹೇಳೋದು, ಈ ಟೂರಿಸ್ಟ್ ಇದೆಲ್ಲ ಇದೆಯಲ್ಲ ಅಂತ
Resorts ಇಂದ. home stay, resorts,
ഇങ്ങ നിറയെ ടൂറിസ്റ്റ്.
ಇದೆಲ್ಲ ಜಾಸ್ತಿ ಅದೆಲ್ಲ ಎಕ್ಸ್ಟ್ರಾ ಮಾಡಿದ್ದಾರೆ ಕಾಡೊಳಗಡೆ ಅದೆಲ್ಲ.
ತುಂಬ ಟೂರಿಸ್ಟ್ಗಳು ಬರ್ತಾರೆ ಕಾಡು ಒಳಗಡೆ. ಈಗ ನಿಮ್ಮ ಮನೆಯವರ ಬಾಡಿ ಸಿಕ್ಕಿತ ನಿಮಗೆ?
ಅಮ್ಮಂದು ತಮ್ಮನ ಬ್ರದರ್ದು ಸಿಕ್ಕಿದೆ, ಅಪ್ಪಂದು ಸಿಕ್ಕಿಲ್ಲ.
ಹಾಂ, ತಂದೆದು ಸಿಕ್ಕಲಿಲ್ಲ. ಹುಡುಕಾಟ ನಡೀತಾ ಇದೆ, ಸ್ಟಾಪ್ ಮಾಡಿದರು.
ಇಲ್ಲ, ಸ್ಟಾಪ್ ಮಾಡಿದ್ರು.
ಈಗ ಯಾರ್ದು ಹುಡುಕ್ತಾ ಇಲ್ಲ.
നമുക്ക് ഏതാവത് ഒരു ചെറിയൊരു ചെറിയ വീട് കിട്ടി ഞങ്ങൾ എവിടെ പോകും, ഇവിടെ നിൽക്കൂല.
ಅವರು ಹೇಳ್ತಾ ಇದ್ದಾರೆ, ನಾವು ಎಲ್ಲಾದ್ರೂ ಒಂದು ಸಣ್ಣ ಮನೆ ಸಿಕ್ಕಿದ್ರು ಸಾಕು, ನಾವು ಇಲ್ಲಿಂದ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆ ಇಲ್ಲಿ ಎಲ್ಲ ರೀತಿಯಾದ ಪಾಪ ಇವರು ಇಷ್ಟು ಸಮಸ್ಯೆಗಳನ್ನು ಹೇಳ್ಕೊಂಡ್ರು ನಮ್ಮ ಜೊತೆ. ನಿಮಗೆ ದೇವರು ಶಕ್ತಿ ಕೊಡಲಿ ಎಲ್ಲವನ್ನು ಕೂಡ ಅಂತ ನಾವು ಹೇಳ್ತೇವೆ. ಅದಕ್ಕೆ ನಿಮಗೆ ಒಳ್ಳೇದಾಗಲಿ ಅಂತ ನಾವು ಹೇಳ್ತೇವೆ. Thank you so much.
നമ്മൾ എന്ത് ചെയ്യും പറയാം.
Okay, ಈಗ ರಾಜೇಶ್ ಅವರು ಎಲ್ಲವನ್ನ ಕೂಡ ಹೇಳಿದ್ರು. ಇಲ್ಲಿಯ ನರಕ ದೃಶ್ಯವನ್ನೇ ಅವರು ಹೇಳಿದ್ರು. ತಂದೆದೊಂದು ಬಾಡಿ ಸಿಗಲೇ ಇಲ್ಲ ಅಂತ ಇದುವರೆಗೆ. ಮತ್ತು ತಾಯಿ ತಮ್ಮಂದು ಎಲ್ಲೋ ಒಂದಷ್ಟು ಕಿಲೋಮೀಟರ್ ದೂರದಲ್ಲಿ ಸಿಕ್ಕಿದೆ, ಅದು ಪುಡಿ ಪುಡಿಯಾಗಿ. ಇದೊಂಥರ ನೋಡಿದ್ರೆ ಯುದ್ಧ ಭೂಮಿಯಲ್ಲಿ ನಾವು ಒಂದು ಹೇಳ್ತೇವೆ ಯುದ್ಧ ಭೂಮಿ ಅಂತ ಹೇಗಿರ್ಬೋದು ಅಂತ, ಆ ಯುದ್ಧ ಭೂಮಿ ಥರ ಕಾಣ್ತಾ ಇದೆ ಇಲ್ಲಿ. ಪ್ರತಿ ನಾವು ಹೇಳೋದೇನಂತ ಹೇಳಿದ್ರೆ ಯಾರೋ ಮಾಡಿದ ಕೆಲಸ ಇದು. ಇಲ್ಲೇ ಹೇಳ್ತಾ ಇದ್ದಾರೆ ಅವರು, ಸರ್ ಹಿಂಗಿಂಗೆ ಆಗಿದೆ, ನಾವು ಹೇಳಿದ್ವಿ ಕೇಳಲಿಲ್ಲ, ಸಿಕ್ಕಾಪಟ್ಟೆ ರೆಸಾರ್ಟು ಹೋಮ್ ಸ್ಟೇಗಳನ್ನು ಮಾಡಿದ್ದಾರೆ, ಮರಗಳನ್ನು ಕಡಿದಿದ್ದಾರೆ, ಪ್ರತಿಯೊಂದನ್ನು ಕೂಡ ಅವರು ಹೇಳಿದ್ದಾರೆ. ಇನ್ನು ಪ್ರಕೃತಿ ಎಷ್ಟೊಂದು ಸಹಿಸುತ್ತೆ, ಮನುಷ್ಯನ ದೌರ್ಜನ್ಯ ಪ್ರಕೃತಿ ತಡ್ಕೋಬೇಕಲ್ಲ. ನಾವು ಆದ್ರೂ ಅಷ್ಟೇ ಒಂದು ಏಟು ಎರಡು ಏಟು ಹೊಡೆಯುವಾಗ ನಮಗೆ ನೋವಾಗುತ್ತೆ. ಚರ್ಮ ಕಿತ್ತೋಗೋರಂಗೆ ಹೊಡೆದ್ರೆ ನಮ್ಮ ದೇಹ ತಡ್ಕೊಳ್ಳುತ್ತಾ? ಅದನ್ನು ತಿರುಗಿಸಿ ನಾವು ಕೂಡ ರಿಯಾಕ್ಟ್ ಮಾಡ್ತೀವಿ. ಇವತ್ತು ಪ್ರಕೃತಿ ಮಾಡಿರೋದು ಕೂಡ ಅದೇ ಕೆಲಸವನ್ನು ಅದೇ ಥರ ರಿಯಾಕ್ಟ್ ಮಾಡಿದೆ. ಆದರೆ ಇಲ್ಲಿ ಬಲಿಯಾಗಿರೋದು ಅದೇ ಒಂದು 20 ಮಂದಿ ಗರ್ಭಿಣಿಯರು, ವೃದ್ಧರು, ವಿಕಲಚೇತನರು, ಮಕ್ಕಳು, ಸ್ಕೂಲ್ ಮಕ್ಕಳು. ಪಾಪ ಏನು ತಪ್ಪು ಮಾಡಿದ್ವು ಅವರೆಲ್ಲ.
ಘಟನೆ ಇದು.
ಇಲ್ಲಿ ಆ್ಯಕ್ಚುಲಿ ನಾವು ಟಿವಿಗಳಲ್ಲಿ ನೋಡೋದು ಬೇರೆ, ಪ್ರತ್ಯಕ್ಷವಾಗಿ ನೋಡೋದು ಬೇರೆ.
ಪ್ರತ್ಯಕ್ಷ ನೋಡಬೇಕು ಇದನ್ನ ಒಮ್ಮೆ,
ನಾವು ಯಾಕೆ ಸುಳ್ಯದಿಂದ ಅಷ್ಟು ದೂರದಿಂದ ಇಲ್ಲಿ ಬಂದ್ವಿ, ಭಟ್ರನ್ನು ಕೂಡ ಕರ್ಕೊಂಡು ಬಂದ್ವಿ ಅಂತ ಹೇಳಿದ್ರೆ ಈ ಪ್ರತ್ಯಕ್ಷ ದರ್ಶನವನ್ನು ಮಾಡಿಸ್ಬೇಕು. ಯಾಕೆಂದರೆ ಟಿವಿಯಲ್ಲಿ ಬಂದಂಥ ಎಷ್ಟೋ ವಿಚಾರಗಳು ನೋಡಿ, ನಾವು ಹೇಳ್ತೇವೆ ಟಿವಿಯಲ್ಲಿ ಬಂದಿದೆ ಅಂತ.
ಸತ್ಯ ಸಂಗತಿ ಗೊತ್ತಾಗಬೇಕು.
ಟಿವಿಯಲ್ಲಿ ಬಂದು ಇದು ಬಂತಾ, ಈ ವಿಚಾರಗಳು ಬಂತಾ?
ಬಂದಿಲ್ಲ.
ಬಂದಿಲ್ಲ. ಪ್ರಕೃತಿ ಮಾಡೋ ದೌರ್ಜನ್ಯ ಬಗ್ಗೆ ಹೇಳಿದ್ರ ರಾಜಕೀಯ ಪ್ರೇರಿತವಾಗಿ ಮಾಡ್ತಾರೆ.
ಯಾಕೆ ಬಂದಿಲ್ಲ ಅಂತ ಹೇಳಿದ್ರೆ ರಾಜಕೀಯ ಪ್ರೇರಿತ ಆಗುತ್ತೆ.
ನಮ್ಮಂಥವರು ಎಲ್ಲೋ ಅಲ್ಲೋ ಇಲ್ಲೋ ಚಾನಲ್ ಮಾಡಿಕೊಂಡು ಜನಗಳಿಗೆ ಒಂದಷ್ಟು ಮಹತ್ವದ ಮಾಹಿತಿಯನ್ನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀವಿ. ನಾವು ಇಲ್ಲಿರುವಂಥ ವಾಸ್ತವಾಂಶವನ್ನು ಹೇಳ್ತಾ ಇದ್ದೀವಿ. ಇಲ್ಲಿ ಏನಾಗ್ತಾ ಇದೆ, ರೆಸಾರ್ಟ್ಗಳಿಂದ ಯಾವ ಥರದ ಹಿಂಸೆ ಆಗ್ತಾ ಇದೆ ಇಲ್ಲಿ ಜನ ಪ್ರಕೃತಿಯ ಮೇಲೆ ಅನ್ನೋದನ್ನು ಹಾಗೆ ನಾವು ತೆರೆದಿಡುವಂಥ ಪ್ರಯತ್ನವನ್ನು ಮಾಡಿದ್ವಿ, ಮಾತಾಡಿಸಿದ್ವಿ. ಅವರು ಕೂಡ ಅವರ ಬಾಯಲ್ಲೇ ಹೇಳಿದರು ಏನೇನಾಗಿದೆ ಅಂತೇಳಿ. ಸಹದೇವನ್ನವರ ಮನೆಯ 12 ಮಂದಿ ಇಲ್ಲಿ ಈ ಒಂದು ದುರಂತದಲ್ಲಿ ಪೂರ ಪೂರ
പോയി രണ്ടുപേരെ കിട്ടി, 12 10 പേരെ കിട്ടണം.
ಈಗ 10 ಜನರು ಸಿಗಬೇಕು, 2 ಜನ ಅಷ್ಟೇ ಸಿಕ್ಕಿದ್ದಾರೆ ಅಂತೆ. ಎಂದು ಜೀವಂತ ಕಿಟ್ಟಿಯೋ ಅಲ್ಲೇ ಮರಚಿಟ್ಟು ಕಿಟ್ಟಿಯೋ ಅಲ್ಲೇ?
ഇല്ല, മരിച്ചിട്ട് കിട്ടി. ബാക്കി 10 ആളെ മണ്ണിൻ്റെ അടിയിലുണ്ട്, കാണില്ല.
ಇನ್ನೂ 10 ಜನ ಮಣ್ಣಿನ ಅಡಿಯಲ್ಲಿದ್ದಾರಂತೆ, ಕಾಣುದಿಲ್ಲಂತೆ.
നമ്മ ഒരു കുടുംബം.
ನಿಗಳ ಕುಟುಂಬ ಹೆಂಗನೆ? ಕುಟುಂಬ ಏಟನ್ ಅಣ್ಣ, ಅಮ್ಮ, ಭಾರ್ಯ, ಪುಟ್ಟಿ ಮಕ್ಕಳು,
എൻ്റെ ഏട്ടൻ ഏട്ടൻ ഏട്ടൻ, അമ്മ, ഭാര്യ, കുട്ടികൾ, മക്കളും, ഏട്ടൻ്റെ മക്കളും, മക്കള്, അമ്മൻ്റെ അനിയത്തി, അവരെ 3 പേര് എല്ലാവരും പോയി.
ಏಟಂಡ ಮಕ್ಕಳು, ಪುಳ್ಳೇರಿ.
ഒന്നുമില്ല. നമ്മളെ സ്ഥലമാണിത്.
നിങ്ങള അവിടെ വീട്ടിൽ ഉണ്ട്.
വീടല്ല, പിന്നെ ഏലം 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 ഏലക്കായി.
ಏಲಕ್ಕಿ ಏಲಕ್ಕಿ.
ആ
അവിടെ ಏಲಕ್ಕಿ ತೋಟ ಉಂಡಾಯಿ ನಿങ്ങളെ?
ഉണ്ടായി. ആ ഞങ്ങളൊരു കുടുംബക്കാരനാണിത്, പ്രാർത്ഥൻ.
ಪ್ರಾರ್ಥನೆ ಕುಟುಂಬಕಾರನ್ അവിടെ
കുടുംബക്കാർ പ്രാർത്ഥൻ, നന്ദ. അവർ ചാലിയാറിൽ നിന്ന് കിട്ടി. ചാലിയാറിൽ നിന്ന്.
ಚಾಲಿಯಾರಲ್ಲಿ ಚಾಲಿಯಾರ್ ಕಿಟ್ಟು ಎತ್ರ ಕಿಲೋಮೀಟರ್ ಪೋಯದು ಬಾಡಿ?
അത് ചാലിയാർ 16, 17, 18 കിലോമീറ്റർ.
40 40 ಕಿಲೋಮೀಟರ್ ಇಲ್ಲೇ ಚಾಲಿಯಾರು.
ആ 40 40. 40.
ಚಾಲಿಯಾರ್ ಇವರ ನೋಡಿ, ಇವರ ಕುಟುಂಬದ ಇಬ್ರು ಸಿಕ್ಕಿದ್ದಾರೆ.
ನೋಡಿ, ಮಲಪ್ಪುರಂ
ಅವರು ಚಾಲಿಯಾರ್ ಅನ್ನುವಂಥ ನದಿಯಲ್ಲಿ ಅವರ ಬಾಡಿ ಸಿಗುತ್ತಂತೆ. ಸುಮಾರು ಇಲ್ಲಿಂದ ಮುಂಡಕೈಯಿಂದ 40 ಕಿಲೋಮೀಟರ್ ದೂರ ಆಗುತ್ತೆ ಅದು.
ಮಲಪ್ಪುರಂ ಡಿಸ್ಟಿಕ್ ಅದು.
വിടൽ
ಎವಡೆ ಅದಕ್ಕೆ ಮಲಪ್ಪುರಂ ಡಿಸ್ಟಿಕ್ ಬರ್ನದ, ಎವಡೆ ಬರ್ನದ ಮಲಪ್ಪುರಂ.
ചാലിയാർ പിന്നെ മലപ്പുറം ഡിസ്ട്രിക്റ്റിൽ ചാലിയാർ പുഴയിൽ നിന്നാണ് കിട്ടിയത്.
ಹಾಂ, ಮಲಪ್ಪುರಂ ಡಿಸ್ಟ್ರಿಕ್ಟ್ ನೆಲಂಬೂರ್ಲೆ.
നിലമ്പൂർ നിലമ്പൂർ നിലമ്പൂർ, മലപ്പുറമല്ല.
ಬಾಡಿ ಕಂಪ್ಲೀಟ್ ಪೋಯದ, ತಲೆ ಎಲ್ಲ ಕೈ ಇಲ್ಲ ಅಲ್ಲೇ.
കംപ്ലീറ്റ് പോയി, തലല്ല, കൈയില്ല, ബോഡി നമുക്ക് അറിയില്ല.
ನೋಡಿ ಎಷ್ಟು ಅಂತ ಇವರ ಕುಟುಂಬದವರು ಅಲ್ಲಿ ತಲೆ ಇಲ್ಲ, ಕೈ ಇಲ್ಲ, ಎಂಥ ಗುರುತು ಹಿಡಿಲಿಕ್ಕೆ ಕಷ್ಟ ಆದಂಥ ಸಂದರ್ಭ ಭಟ್ರೆ.
ഇവിടെ ഇവിടെ ഒരു വലിയൊരു ഇതുണ്ടായി, സീതമ്മക്കുണ്ട്.
ಹೌದು. ಹಾಂ ಹಾಂ, ಅಡಿಗಂಡಿಟ್ಟಿಲ್ಲ.
സീതമ്മക്കുണ്ട് ആഴം കണ്ടിട്ടില്ല, ഇതിൻ്റെ അടി കണ്ടിട്ടില്ല. അതിപ്പോൾ എവിടെയാണെന്ന് അറിയില്ല.
ಓ, ಸೀತಂಗುಂಡಮ್ ಅನ್ನುವಂಥ ಒಂದು ಸಣ್ಣ ಒಂದು ದೊಡ್ಡ ಗುಂಡಿ ಇರುತ್ತಂತೆ ಇಲ್ಲಿ ಈ ನದಿಯಲ್ಲಿ, ತುಂಬ ಅದನ್ನು ನೋಡ್ಲಿಕ್ಕೆ ಅಂತಲೇ ಜನ ಬರ್ತಾ ಇದ್ರು ಕಾಣ್ತದೆ.
ಅದೇ ನೋಡಿ, ಈ ನದಿಯಲ್ಲಿ
അത് ആക്ടർ സിനിമ ആക്ടർ വന്ന്
ನೆಲ
ಹಾ,
ചങ്ങലിട്ട് ആഴം കണ്ടിട്ടില്ല.
ಕಂಡಿಟ್ಟಿಲ್ಲ.
ഇല്ല. അത് നമ്മളെ അമ്പലത്തിൽ നിന്ന് സീത പണ്ട് സീത കുളിച്ചതെന്നാണ് പറയണത്.
ಹಾ, പറഞ്ഞതല്ലേ ಕುಳಿ.
ആ അത് ആ കുഴി, അതിൻ്റെ ആഴം കണ്ടിട്ടില്ല ആരും.
ಆ ಕುಳಿ ಏನು ಸೀತಂ ಕುಳಿ ಅನ್ನುವಂತಹ ಅದೊಂದು ದೊಡ್ಡ ಒಂದು ಗುಂಡಿ ಇತ್ತು.
ಗುಂಡಿ.
ಆ ಗುಂಡಿಯ ಆಳವನ್ನು ಕಂಡು ಹಿಡಿದವರು ಯಾರೂ ಇಲ್ಲ ಅಂತೆ. ಅಷ್ಟು ಆಳದಲ್ಲಿ ಇದ್ದಂತಹ ಒಂದು ಗುಂಡಿ ಇವತ್ತು ಎಲ್ಲಿ ಉಂಟು ಅಂತಲೇ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ಆ ಥರ ಅದು ನಶಿಸಿ ಹೋಗಿದೆ. ಅಂದ್ರೆ ಇದು ಹೆಂಗನೆ ಇವಡೆ ಪೂರ ಪರ್ಕೆನು ಪೋಯದಿಲ್ಲ ಇದೆಲ್ಲ.
ഇതെല്ലാം ഇതേമാതിരി തോട്ടാണ്, കാപ്പിക്കാട് തോട്ടാണ്.
ಕಾಫಿ ತೋಟ ಎಂಡ ಇದೆ ಇವಡೆ, ಫುಲ್ ಕಾಫಿ ತೋಟ ಎಂಡೈ.
ആ ആ. പിന്നെ സാറേ ഞാൻ പറയുന്നത് ഇത് 2019 2019 അറിയില്ലേ?
ಹಾಂ, 19. ಹಾಂ, 19 ಅದೇ ಪಟ್ಟಿ.
അവിടെ പൊട്ടിയിട്ട് ആ വീട്
ಹಾಂ ಹಾಂ, ಬೇಡ.
ನಮ್ಮ ಕೊಡಗಾದ ಸಮಯದ
പോയി, കുറച്ച് സ്ഥലം പോയി, ആൾക്കാർ ഇതായി.
ಹಾಂ,
ഈ പ്രാവശ്യം അതിൻ്റെ മുകളിൽ നിന്ന് പൊട്ടി, അതിൻ്റെ മുകളിൽ നിന്ന് പിന്നെ പൊട്ടിയതാണ് ഇത്
ಪಿನ್ನೆ ಪಟ್ಟಿ.
ಇದು ಮೊತ್ತಂ പോയതല്ലേ?
ഇവിടെ ഗവൺമെന്റ്, ഇവിടെ പഞ്ചായത്ത് മെമ്പർ ബാബു, പഞ്ചായത്ത് മെമ്പർ ബാബു ഒരു വാക്ക് പറഞ്ഞിട്ടില്ല. ഒഴിയണം എന്ന് പറഞ്ഞാൽ ഞങ്ങളെല്ലാവരും പോകുമായിരുന്നു. 400 കുടുംബമുണ്ട് ഇവിടെ, 400 ജനം അല്ല കുടുംബം, വീട് ആ, അവരെല്ലാം പോയി.
400 വീടുണ്ട്.
ഒരാൾ വന്ന് പറയണം. ഇവര് ഇന്ത ഗവൺമെന്റിന്റെ ആ വലിയ ആളെന്താ എന്താ പറയണ്ടേ? ഇവിടെ വന്ന് പറയണ്ടേ? ഒഴിയണം, പേരും മഴ കറണ്ട് ഉണ്ടായിട്ടില്ല, ഒരു വാക്ക് പറഞ്ഞിട്ടില്ല.
പറഞ്ഞിട്ടില്ല,
നമ്മെല്ലാവരും പോയി. നാണല്ല, വീടില്ല, കുടിയില്ല, ഒന്നുമില്ല. ഇപ്പോൾ
നിങ്ങളെ ഫാമിലിക്കാർ, നിങ്ങളെ
നമ്മളെ ഭാര്യയും അതൊക്കെ സേഫ്. ഞാൻ ഇങ്ങനെ തൂങ്ങിയിരുന്നത്. ഞാൻ ஞாயிற்றுக்கிழமை പോയി, ഭാര്യ വീട്ടിൽ പോയി.
ഓക്കെ.
പിന്നെ നമ്മൾ പിന്നെ 2 ദിവസം കഴിഞ്ഞിട്ടുള്ള വരിക.
അതെ അതെ.
വരുമ്പോൾ തിങ്കളാഴ്ച രാത്രി ഇത് സംഭവം ഫുള്ള് പോയി, ഫുള്ള് പോയി.
ഫുള്ള് പോയല്ലേ? നിങ്ങൾ അവിടെ ഇല്ല, നിങ്ങളെ വീട്ടിൽ പിടിച്ചിട്ട് നിങ്ങളെ വേട്ടക്കാരി
നമുക്ക് വീടൊന്നുമില്ല, നമ്മളിവിടെ കടത്താം.
ഇല്ല കടത്തണത്
ഇവിടെ ഇല്ലി കടത്താം. ഒരു കല്യാണം ഉണ്ടായി, കല്യാണം. ഞായറാഴ്ച പോയി. ഞങ്ങൾ 2 ദിവസം കഴിഞ്ഞിട്ടുള്ള വരിക ഭാര്യ വീട്ടിൽ.
അതെ അതെ അതെ.
അങ്ങനെ കുട്ടികളും മക്കളും ഇപ്പോൾ സേഫ് ഉണ്ട്. ഞങ്ങൾ കുട്ടികളും ഭാര്യയും കുട്ടികളും, ഏട്ടന് അമ്മ, ഏട്ടൻ്റെ ഭാര്യ, 2 മക്കള് എല്ലാം പോയി.
പൂര പോയതല്ലേ?
അമ്മായി, ചെറിയമ്മ, ചെറിയമ്മൻ്റെ മക്കള്, അങ്ങനെ 12 പേര്. അതിൽ 4 ആളെ കിട്ടി, ബാക്കി കിട്ടിയിട്ടില്ല.
ಇವರು ಹೇಳ್ತಾ ಇದ್ದಾರೆ. ಅಂದರೆ ಅಲ್ಲೊಂದು ಕಡೆ ಏನು ಮಂಡಕೈ ಅಂತ ಪ್ಲೇಸ್ ಇದೆಯಲ್ಲ, ಅಲ್ಲಿ ದುರಂತ ನಡೆದ ಜಾಗ ನೋಡಿ, ಅಲ್ಲಿ ನಾನು ಕೈ ತೋರಿಸ್ತಾ ಇದ್ದೀನಿ, ಅಲ್ಲಿ ಕಾಣ್ತಾ ಇದೆ. ಆ ಜಾಗದಲ್ಲಿ ಒಂದು ಸಣ್ಣ ಒಂದು ಸ್ಫೋಟ ಆಗಿ ಒಂದು ಟೈಮಲ್ಲಿ ಸ್ವಲ್ಪ ಜರಿತ ಆಗಿತ್ತು ಒಂದಷ್ಟು ಮನೆಗೆ, ಒಂದೆರಡು 2019ರಲ್ಲಿ 2019ರಲ್ಲಿ ಆಗಿತ್ತು. ಆದರೆ ಅದಾದ ನಂತರ ಅಲ್ಲಿ ಹಾಗೇ ಇತ್ತು. ಅಂದರೆ ಮುಂದೆ ಏನಾಗ್ಬೋದು ಅನ್ನುವಂತಹ ಒಂಥರದ ಆತಂಕ ಕೂಡ ಆ ಜನ ಭಾಗದಲ್ಲಿ ಇತ್ತು. ಆದರೆ ಇಷ್ಟೊಂದು ಮಳೆ ಬರ್ತಿರುವಂಥ ಸಂದರ್ಭದಲ್ಲಿ ಇಲ್ಲಿ ಪಂಚಾಯತ್ ಸದಸ್ಯ ಬಾಬು ಅನ್ನೋರು ಇದ್ರಂತೆ, ಒಂದು ಮಾತು ಕೂಡ ಹೇಳಲಿಲ್ಲಂತೆ, ನೀವು ಇಲ್ಲಿಂದ ಹೋಗಿ, ದಯವಿಟ್ಟು ಇಲ್ಲಿ ಯಾರು ಉಳ್ಕೋಬೇಡಿ ಅಂತ ಹೇಳಿ. ಸುಮಾರು 400 ಕುಟುಂಬಕ್ಕೆ ಇದನ್ನು ಹೇಳಿದರೆ, 400 ಮನೆ ಇತ್ತಂತೆ ಸುತ್ತಮುತ್ತ. ಈ 400 ಮನೆಯವರಿಗೆ ಒಂದು ಮಾಹಿತಿ ಪಂಚಾಯತಿಯವರು ಜವಾಬ್ದಾರಿ ತಗೊಂಡು ಮಾಡಿದರೆ ಬಹುತೇಕ ಇಲ್ಲಿ ಜೀವಗಳು ಉಳಿತಿತ್ತು ಅನ್ನುವಂಥದ್ದನ್ನು ಇವತ್ತು ಸಹದೇವನ್ ಅವರು ಹೇಳ್ತಾ ಇದ್ದಾರೆ.
എനിക്ക് 52 വയസ്സ്, ഞാൻ ഇവിടെ ജനിച്ചു വളർന്നത്.
ಇಲ್ಲಿ 52 ವರ್ಷ ಅಂತ ಇವರಿಗೆ, ಇಲ್ಲೇ ಹುಟ್ಟಿ ಬೆಳೆದವರಂತೆ. ನೋಡಿ, ಅವರಿಗೆ ಪ್ರತಿಯೊಂದು ಕೂಡ ಅವರು ಎಷ್ಟು ಕುಟುಂಬ ಸದಸ್ಯರನ್ನು ಕಳ್ಕೊಂಡಿದ್ದಾರೆ. ಇವತ್ತು ಅವರ ಅಣ್ಣ ಸಹೋದರ ಇಲ್ಲ, ತಾಯಿ ಇಲ್ಲ, ಯಾರು ಇಲ್ಲ, ಮಕ್ಕಳು, ಅವರ ಮಕ್ಕಳು ಎಲ್ಲರೂ ಕೂಡ ಇವತ್ತು ಡೆತ್ ಆಗಿದ್ದಾರೆ. ಪಾಪ ಅವರು ನೋವು ಅವರಿಗೆ ಗೊತ್ತು, ಸಹದೇವನವರಿಗೆ. ಸಹದೇವ, നിങ്ങളെ വീട്ടിൽ എവിടെ ഉണ്ടായി? ഇവിടെ
നമ്മളെ വീട് അവിടെ ഞാൻ കാണിച്ചു തരാം, പോകുമ്പോൾ കാണിച്ചു തരാം.
അവിടെ ഉണ്ടായ നിങ്ങളെ വീട്ടിൽ?
വീട്, നമ്മളെ വീട് അവിടെ ഉണ്ട്.
അവിടെ ഉണ്ട്. ഇപ്പൊ പുറപ്പോയ എന്തില്ല അവിടെ,
എല്ലാം പോയി, ഒന്നുമില്ല. അവിടെ അമ്മ അതിൻ്റെ അടിയിൽപ്പെട്ടു. നമ്മളെ വീട് ഒലിച്ചു പോയില്ല, നമ്മളെ വീട് ഒലിച്ചു പോയില്ല, ഇങ്ങനെ നിന്നു. ഞാൻ ഒറ്റയ്ക്ക് ഇതിൽ 7 കിലോമീറ്റർ നടന്നു വന്നു. അന്ന് എന്നെ വിട്ടില്ല, എന്നെ വിട്ടില്ല, എന്നെ ഇങ്ങോട്ട് വിട്ടില്ല, പോലീസ് വിട്ടില്ല.
വിട്ടില്ല, വിട്ടില്ല.
ഞാൻ കാട്ടുകൂടെ ഇക്കടെ വന്നിട്ട് ഇവിടെ കയറ് കെട്ടിയിട്ടുണ്ടായി. കയറ് ഇത് ഇങ്ങോട്ട് വന്ന് ഇവിടെ ഇരുന്ന് ഞാൻ പറഞ്ഞു, ജനത്തിന് TV എല്ലാം അറിയിച്ച്, ഞാൻ അറിയിച്ച്. സഹദേവ് ദേവൻ എല്ലാ ചാനലിലും ഉണ്ടാവും.
ಸಹದೇವನ್ ಪ್ರತಿ ಚಾನಲ್ ಕೂಡ ಇವರು ಬಂದಿದ್ರಂತೆ, ಕಾಣಿಸ್ತಂತೆ. ಮತ್ತೆ ಇವರು ಏನು ಹೇಳಿದ್ರಂದ್ರೆ, ಇವರು ಈ ದುರಂತ ಆದ ತಕ್ಷಣ ಇವರು ಬಂದಿದ್ದಾರೆ. ಬಂದಾಗ ಇವ್ರನ್ನ ಪೊಲೀಸರು ಅಲ್ಲಿ ಬಿಡಲಿಲ್ಲಂತೆ, ಅಲ್ಲಿ ತಡೆದಿದ್ದಾರೆ, ಹೋಗ್ಬಿಡಿ ಒಳಗಡೆ ಹೋಗ್ಲಿಕ್ಕಿಲ್ಲ ಅಂತ. ಇವರು ಇಲ್ಲಿ ಕಾಣ್ತಾ ಇದೆಯಲ್ಲ ಬೆಟ್ಟ, ಇಲ್ಲಿ ಒಂದು ಬೆಟ್ಟ ಕಾಣ್ತಾ ಇದೆಯಲ್ಲ, ಈ ಬೆಟ್ಟವನ್ನು ಅಲ್ಲಿಂದ ಹಿಂಗೆ ಹತ್ತುಕೊಂಡು ಹಿಂದೆ ಬಂದು, ಅಲ್ಲಿಂದ ಬಂದು ಈ ಕಡೆಗೆ ಬಂದು ಇವರ ಮನೆ ಎಲ್ಲಿದೆ ಅಂತ ಇವರು ಹುಡುಕಿದ್ದಾರೆ. ನಿಗಳ ಬೀಟಲ್ಲಿ ನಿಗಳ ಎಂದು ನಿಮಗೆ ಬೀಟು ಕಿಟ್ಟಿಯಪ್ಪ?
വീട് അവിടെ ഉണ്ട് പറഞ്ഞതാ. വീടില്ല.
ಅಪ್ಪ ಎಂದ ಕೆಟ್ಟಿಲ್ಲ ನಿಗಳಿಗೆ?
ഒന്നും കൊട്ടിയില്ല. അമ്മ ഉള്ളിലുണ്ടായി. അമ്മ ഉണ്ടായി.
അമ്മ ഉണ്ടായി.
മരിച്ചുപോയി.
ಅಮ್ಮ ಮರಿಚು ഉള്ളിലുണ്ടായി.
മരിച്ചുപോയി. ബിൽഡിംഗ് പോയിട്ടില്ല. ബിൽഡിംഗ് ഇല്ലേ, ബിൽഡിംഗ് ഒലിച്ചു പോയിട്ടില്ല.
പോയിട്ടില്ല.
പോയിട്ടില്ല. മക്കളെല്ലാരും പോയി.
ನೋಡಿ, ಬಿಲ್ಡಿಂಗ್ ಏನೂ ಆಗಿರ್ಲಿಲ್ಲಂತೆ, ಕೊಚ್ಚಿಕೊಂಡು ಇದಾಗಿತ್ತಂತೆ, ಎಲ್ಲ ಒಳಗಡೆ ಇದ್ದವರೆಲ್ಲ ಕೊಚ್ಚಿಕೊಂಡು ಹೋಗಿದ್ದಾರೆ. ಆದರೆ ಇವರ ತಾಯಿಯ ಬಾಡಿಯನ್ನು ಫಸ್ಟ್ ಇವರು ಬಂದು ನೋಡ್ತಾರಂತೆ, ತಾಯಿಯ ಬಾಡಿ ನೋಡ್ತಾರಂತೆ. ಎಂತಹ ಸನ್ನಿವೇಶ! ಒಬ್ಬ ಮಗ ಫಸ್ಟು ನನ್ನವರೆಲ್ಲಿ ನನ್ನವರೆಲ್ಲಿ ಅಂತ ಹುಡ್ಕೊಂಡು ಬಂದಾಗ ಫಸ್ಟ್ ತಾಯಿಯ ಬಾಡಿಯನ್ನು ನೋಡಿ ಅವ್ರಿಗೆ ಹೇಗಾಗಿರಬೇಡ ಸಾಧನೆ. ಅಂದರೆ ವೀಲ್ ಚೇರಲ್ಲಿ ಅವ್ರಿಗೆ ಕಾಲಿಲ್ಲಲ್ಲ, ಹಾಗಾಗಿ ಅವರು ಅಲ್ಲೇ ಕೂತ ಪೊಸಿಷನಲ್ಲೇ
ರಾತ್ರಿ
ಮಲಗಿದಂಥ ಸ್ಥಿತಿಯಲ್ಲಿ ಇವರ ತಾಯಿ ಇದ್ರಂತೆ. ಅಲ್ಲಿಂದ ಇವರು ಸಿಕ್ಕಾಪಟ್ಟೆ ಹತ್ರ ಅಂತೆ, ಕಣ್ಣಲ್ಲಿ ನೀರು ಬಂತು. ನಿಗಳ ಕರೆ
ಎಲ್ಲ ಚಾನಲ್ ಉಂಟು, ಎಲ್ಲ ಚಾನಲ್ ಮಲಯಾಳ ಮನೋರಮ ಫೋಟೋ
ಎಲ್ಲ ಚಾನಲಲ್ಲೂ ಕೂಡ ಇವ್ರದ್ದು ಬಂದಿದೆ ಅಂತೆ. ವೀಕ್ಷಕರೇ, ಸಾಧನವರು ಇನ್ನಷ್ಟು ವಿಚಾರಗಳನ್ನು ನಮಗೆ ಹೇಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಗರ್ಭಿಣಿಯರು ಸುಮಾರು 10 ಜನ, 2 ತಿಂಗಳು, 3 ತಿಂಗಳು, 5 ತಿಂಗಳಾದಂಥವ್ರು, ಹೊಟ್ಟೆ ಉರಿಯುತ್ತೆ ಅದನ್ನು ಕೇಳುವಾಗ.
ಇನ್ನೂ ಭವಿಷ್ಯ ಕಾಣಬೇಕಾದಂತಹ ಮಕ್ಕಳು, ಹೊಟ್ಟೆಯಲ್ಲಿದ್ದ ಮಕ್ಕಳೇ ಇವತ್ತು ಇಲ್ಲ ಆಗಿದ್ದಾರೆ. ಎತ್ರ ಪೇರಿಂಡ ಅದು ಗರ್ಭಿಣಿ ಆൾക്കാർ?
ഗർഭിണികൾ ഒരു 10, ഈ മുണ്ടക്കായിലൊരു 10 12 ആൾക്കാരുണ്ട്. ചൂരൽമല ഉണ്ട് 10 10 15 ആൾക്കാർ. എൻ്റെ എല്ലാവരും പോയി, അവരെല്ലാവരും പോയി, ആരുമില്ല ബാക്കി.
എത്ര പോയത്? അത് ഒരു ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ എവിടെ?
ഹിന്ദു, മുസ്ലിം, ക്രിസ്ത്യൻ, എല്ലാവർക്കും ഒരു കണക്കുണ്ട്. നമ്മൾ 50 52 വയസ്സില്ല ഇവിടെ. എനിക്ക് കണക്കറിയാം. എൻ്റെ കൂട്ടുകാരന്മാരെ ഭാര്യമാരാ.
ನಿಮ್ಮ ಇವರ ಸ್ನೇಹಿತರ ಪತ್ನಿಯರು, ಇವರಿಗೆಲ್ಲ ಪರಿಚಯ. ಅಂದರೆ ಒಂದು 52 ವರ್ಷ ಆಯಿತು ಇವರು ಇಲ್ಲಿ ಬಂದು ಇರೋದು. ಹಾಗಾಗಿ ಇವರು ಹೇಳ್ತಾ ಇದ್ದಾರೆ ಒಂದು 20ಕ್ಕೂ ಹೆಚ್ಚು ಗರ್ಭಿಣಿಯರು ಇಲ್ಲಿ ಅವತ್ತು ದುರಂತದಲ್ಲಿ ನಾಪತ್ತೆಯಾಗಿದ್ದಾರೆ. ಕೆಲವರು ಒಂದಷ್ಟು ಬಾಡಿಗಳು ಸಿಕ್ಕಿದ್ದಾವೆ. ನಿಜಕ್ಕೂ ಕೂಡ ಇದೊಂದು ಊಹಿಸಿ ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಕೂಡ ಕಷ್ಟ ಆಗುವಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಯಾಕೆಂದರೆ ಇವರು ಯಾಕೆ ಈ ಪ್ರದೇಶದಲ್ಲಿ ಎಲ್ರಿಗೂ ಗೊತ್ತು ಅಂತ ಹೇಳಿದರೆ, ಇಲ್ಲಿ ಮುಂಡಕೈ ಆಗಿರ್ಬೋದು, ಚೂರಿಮಲ ಆಗಿರ್ಬೋದು, ಎಲ್ಲ ಪುತ್ತುಮಲೆ ಆಗಿರ್ಬೋದು, ಅಟ್ಟಮಲ ಎಲ್ಲದರಲ್ಲೂ ಕೂಡ ಇವರು ಅಲ್ಲಿ ಸ್ನೇಹಿತರಿದ್ದಾರೆ ಇವರಿಗೆ.
എല്ലാം ಗೊತ್ತು. അട്ടമല, നമ്മ അവിടെ പഠിച്ചതല്ലേ,
ಪರಿಚಯ, ಅವರು ಅಲ್ಲೇ ಓದಿದವರು ಕೂಡ. ಹಾಗಾಗಿ ಎಲ್ಲರ ಪರಿಚಯ ಕೂಡ ಇದೆ. ಇಂಥ ಸಂದರ್ಭದಲ್ಲಿ ಅವರು ಹೇಳ್ತಿರುವಂಥದ್ದು ಇಷ್ಟು ಜನ ಇದಾಗಿದ್ದಾರೆ ಅನ್ನೋದು. ಅದು നിങ്ങളെ പറഞ്ഞത് ഇവിടെ ഒരു റിസോർട്ട് ഉണ്ടായി. റിസോർട്ട് എന്ത് പ്രോബ്ലം ആയത് റിസോർട്ട്?
റിസോർട്ട് ഇവിടെ പണ്ട് റിസോർട്ടൊന്നും ഉണ്ടായിട്ടില്ല. ഇപ്പൊ റിസോർട്ടുകൾ വന്നുകൊണ്ട്, വലിയ വലിയ റിസോർട്ട് വരുന്നതുകൊണ്ട് മണ്ണൊലിച്ച് പോവുകയാണ്. ആ റിസോർട്ട് വേണ്ട വേണ്ട പറഞ്ഞിട്ടും ഇവിടെ ആരും കേൾക്കില്ല. ഇവിടെ രാഷ്ട്രീയം കളിക്കുകയാണ് എല്ലാവരും.
ആര് കളിക്കാത് ഇത്? ആര് കളിക്കാതെ?
അത് പാർട്ടിക്കാർ കളിക്കുകയാണ്.
പാർട്ടിക്കാർ.
ആ പാർട്ടിക്കാർ കളിക്കുകയാണ്. ഇവിടെ എൻ്റെ അമ്മ വന്നിട്ട് ഇവിടെ 75 കൊല്ലം. എൻ്റെ അമ്മയ്ക്ക് 75 വയസ്സുണ്ട്. ഇവിടെ വന്നതാ, തേയില നുള്ളാൻ വന്നതാ എൻ്റെ അമ്മയൊക്കെ.
അമ്മയൊക്കെ.
ആ അതിൽ ഞങ്ങൾക്ക് 8 മക്കളാ, 8 മക്കളാ. ഞങ്ങളെല്ലാവരും ഇവിടെ കളിച്ച് വളർന്നു. ഞങ്ങളിവിടെ ഉള്ള ആൾക്കാരാ. ഞങ്ങൾ പറഞ്ഞതാണ് ഇവിടെ 2019 ഉരുള് പൊട്ടിയപ്പോൾ ഇവിടെ ഞങ്ങൾക്ക് നിൽക്കാൻ പറ്റില്ല, ഞങ്ങൾക്ക് വേറെ എവിടെയെങ്കിലും ചെറിയൊരു വീട് മതി, വലിയ വീട് വേണ്ട ഞങ്ങൾക്ക്, ചെറിയൊരു വീട് കെട്ടി തന്ന് ഞങ്ങൾ പോവായിരുന്നു. ഞങ്ങൾ ഇവിടെ ഉരുള് പൊട്ടുമ്പോൾ പറഞ്ഞ് ഒരാൾ ഇവിടെ വന്ന് പറഞ്ഞിട്ടില്ല സാറേ, ഒരാൾ ഇവിടെ വന്ന് പറഞ്ഞിട്ടില്ല. പഞ്ചായത്ത് മെമ്പർ ഒരാൾ പറയണ്ടേ ഇവിടുന്ന് ഒഴിയണമെന്ന്. ഒഴിഞ്ഞ് ഞങ്ങൾ എവിടെയെങ്കിലും പോവും, എവിടെയെങ്കിലും പോവും. ഇവിടെ ഫുള്ള് ആൾക്കാർ, ഒരൊറ്റ ആൾ ഞങ്ങൾ പറഞ്ഞിട്ടില്ല. ഇവിടെ പറഞ്ഞു പറയണത് റിസോർട്ടുകാർ പറയണത് ഞങ്ങൾ ഒഴിയാൻ പറഞ്ഞു എന്ന്. അവർക്ക് വേണ്ട ആൾക്കാരെ അവരെ വീട്, കുറേ വീടുകളുണ്ട് കുടുംബക്കാർ, അവിടെ കൊണ്ടാക്കി അവർ രക്ഷപ്പെട്ടു. ഞങ്ങൾ പാവങ്ങൾ പോയി.
ವೀಕ್ಷಕರೇ, ಇಲ್ಲಿ ನೋಡಿ ಎಂತಹ ಲಾಬಿ ನಡೀತಾ ಇದೆ ಅಂತ ಹೇಳಿದ್ರೆ, ಸಾದೇವನವರು ಹೇಳುವ ಪ್ರಕಾರ ಇಲ್ಲಿ ಒಂದು ರೆಸಾರ್ಟ್ ಮಾಡಿ ಮೇಲೆ ಮಾಡಿದ್ದಾರೆ. ಆ ರೆಸಾರ್ಟ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವ್ರ ಕೆಲಸದವ್ರನ್ನೆಲ್ಲ ಒಳ್ಳೆ ಚೆನ್ನಾಗಿರೋ ಜಾಗದಲ್ಲಿ ಸೇಫ್ ಝೋನ್ ಮಾಡಿದ್ದಾರೆ. ಇವರು ಪಾಪ ನಮ್ಮ ಅಲ್ಲಿ ಯಾವಾಗ 2019ರಲ್ಲಿ ಸ್ಲೈಡ್ ಆಗುತ್ತೋ, ಅಲ್ಲೊಂದೆರಡು ಮನೆಗೆ ಹಾನಿ ಆಗುತ್ತೋ ಆಗಲೇ ಹೇಳಿರ್ತಾರೆ, ನಮ್ಮನ್ನು ಎಲ್ಲಾದರೂ ನಮಗೆ ಸಣ್ಣ ಜಮೀನು ಕೊಡಿ, ನಾವು ಇಲ್ಲಿಂದ ಹೋಗ್ತೇವೆ ಅಂತ ಹೇಳಿದ್ದಾರೆ. ಹೇಳಿದರೂ ಕೂಡ ಅವರಿಗೆ ಬೇಕಾದವರನ್ನು, ಹಣ ಇರುವವರನ್ನು, ಏನು ಸಂಪತ್ತಿರುವವರನ್ನು ಮಾತ್ರ ಉಳಿಸಿಕೊಂಡು ಈ ಬಡಪಾಯಿಗಳನ್ನು ಮಾತ್ರ ಜೀವವನ್ನು ಬಲಿ ಕೊಟ್ಟಿದ್ದಾರೆ. ನಾನು ಹೇಳಿದ್ದೇನೆ, ಪ್ರಕೃತಿಯನ್ನು ಹಾನಿ ಮಾಡಿದವರು, ಮರಗಿಡಗಳನ್ನು ಕಡದವರು. ಈಗ ನಾವು ವಿಡಿಯೋದಲ್ಲಿ ತೋರಿಸಿದ್ದೇವೆ, ಅಲ್ಲಿ ಮರಗಿಡಗಳನ್ನೆಲ್ಲ ಯಾವ ಥರ ಕಡದು ತಲೆಯನ್ನು ಇದು ಮಾಡಿದ್ರು ಅಂತ ಇಲ್ಲೇ ಇದೆ. ಇದನ್ನು ನೋಡಿದಿರಿ ನೀವು, ಇಂಥದ್ದು ಸುಮಾರು ಕಡೆಯಲ್ಲಿ ಇದೆ. ಇದನ್ನೆಲ್ಲ ಮಾಡಿದವರು ಸೇಫ್ ಆಗಿದ್ದಾರೆ. ಪಾಪ ಇಂಥ ಜೀವಗಳು ತಮ್ಮ ಕುಟುಂಬಗಳನ್ನೇ ಕಳೆದುಕೊಂಡು ಇವತ್ತು ಇಂತಹ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಹದೇವನವರು ಹೇಳ್ತಿರುವ ನೋಡಿದ್ರೆ ಕಣ್ಣಲ್ಲಿ ಎಂಥವರಿಗಾದರೂ ನೀರು ಬರುತ್ತೆ. ಇವತ್ತು ಅವರ ಕುಟುಂಬದವರನ್ನು ಎಲ್ಲರನ್ನು ಕಳ್ಕೊಂಡು ಅವರು ಯಾವ ಥರ ದುಃಖಿತರಾಗಿದ್ದಾರೆ ಅನ್ನೋದನ್ನು ನಾವು ನೋಡ್ಬೋದು.
ನಮ್ಮ ജമീൻ എല്ലാം പോയി, വീട് പോയി, ജമീനും വീടും പോയി, നമ്മൾ മാത്രം ഉള്ളിഞ്ചി. നമ്മൾ എവിടെ പോകും?
ಅವರು ಹೇಳ್ತಾ ಇದ್ದಾರೆ, ಜಮೀನು ಹೋಯಿತು, ನಮ್ಮ ಮನೆ ಹೋಯಿತು, ಇನ್ನು ನಾವು ಇಲ್ಲಿದ್ದು ಏನು ಮಾಡಬೇಕು, ನಾವೆಲ್ಲೂ ಹೋಗಬೇಕು? ನಿങ്ങളെ ಇಪ್ಪೋ
ഇപ്പൊ ക്യാമ്പില്, മേപ്പാടി ക്യാമ്പില്, ക്യാമ്പില്ലേ?
ಮೆಪ್ಪಾಡಿ ಇವರೀಗ ಮೆಪ್ಪಾಡಿಯ ನಿರಾಶ್ರಿತರ ಶಿಬಿರದಲ್ಲಿ ಇವರನ್ನ ಈಗ ಹಾಕಿದರೆ. ಎತ್ತರ പേരുണ്ട് നിങ്ങളെ ಫ್ಯಾಮಿಲಿದ?
നമ്മളെ ഫാമിലിയിൽ 9 ആൾ ക്യാമ്പിലുണ്ട്.
9 ആളുണ്ട്.
കുട്ടികൾ, ഭാര്യ, അനിയൻ, അനിയൻ്റെ ഭാര്യ, കുട്ടികളൊക്കെ ക്യാമ്പിലുണ്ട്. ഇനി അവിടെ ഞങ്ങൾ എവിടെ പോകും? ഇനി എവിടെ പോകും ഞങ്ങൾ?
ಇನ್ನು ನಾವು ಎಲ್ಲಿಗೆ ಹೋಗುದು ಅಂತ ಇವರ ಮುಂದಿನ ಚಿಂತೆ ಇವರಿಗೆ.
അവർ ക്യാമ്പ് ഇപ്പം മാറ്റും, ശനിവാർ അത് ഒഴിപ്പിക്കും. ഞങ്ങൾ എവിടെ പോകും? ഞങ്ങൾക്ക് പോകാൻ ഇടമില്ല. ഇനി വാടകയ്ക്ക് ഏതെങ്കിലും വീട് ചോദിച്ച് പോകണം. ആ വാടക 5000 10,000 കൊടുത്ത് പോകണം. ആര് തരും?
ഇപ്പോൾ കേരള ഗവൺമെൻറ് പറഞ്ഞത് എങ്ങനെ പറഞ്ഞെങ്കിൽ നിങ്ങൾക്ക് സെപ്പറേറ്റ് വില്ലേജ് ഒരു ക്രിയേറ്റ് ആക്കിയിട്ട് കൊടുക്കണമെന്ന് ഇപ്പോൾ പ്ലാൻ അയച്ചത്.
ഈ വാഗ്ദാനമൊക്കെ ഞങ്ങൾക്ക് തന്നാ, ഞങ്ങൾക്ക് നേരത്തെയും തന്നതാ. എല്ലാവർക്കും ഇവിടുന്ന് മാറ്റിയിട്ട് വീട് തരാന്നൊക്കെ പറഞ്ഞതാ. വീട് തരാന്ന് പറഞ്ഞിട്ടാ ഞങ്ങൾക്ക് കിട്ടിയിട്ടില്ല. കിട്ടിയ വളരെ ഉപകാരം. ഗവൺമെന്റിന് ഞങ്ങൾ കാല് കഴുകി തൊഴുകും.
എന്ത് കിട്ടിയില്ല നിങ്ങൾക്ക്?
ഒന്നും കിട്ടിയിട്ടില്ല.
ಇವ್ರಿಗೆ ಏನಂತ ಹೇಳಿದ್ರೆ, ಇದೆಲ್ಲ ವಾಗ್ದಾನ ಎಲ್ಲ ಮಾಡ್ತಾ ಇರ್ತಾರೆ, ರಾಜಕಾರಣಿಗಳು ಮಾಡ್ತಾ ಇರ್ತಾರೆ, ಬಟ್ ನಮಗೆ ಏನು ಸಿಗ್ಲಿಲ್ಲ. ಈ ಹಿಂದೆ ಕೂಡ ಇದನ್ನೇ ಮಾಡಿದ್ರು, ಆದರೆ ಇದು ಇಲ್ಲಿವರೆಗೆ ಅದನ್ನು ಜಾರಿಗೆ ತರಲಿಲ್ಲ. ಇನ್ನು ಮುಂದೆ ಕೂಡ ಅವ್ರು ಮಾಡ್ತಾರೆ ಅನ್ನೋದಕ್ಕೆ ಧೈರ್ಯ ಇಲ್ಲ ಅಂತ ಇವರು ಹೇಳ್ತಾ ಇದ್ದಾರೆ.
അത് പാർട്ടിക്കാർക്ക് കിട്ടും, പോകാത്ത ആൾക്കാർ ഇപ്പോൾ റിസോർട്ടിൽ നിന്നില്ലേ അവർക്ക് കിട്ടും, നമുക്ക്
ಅಂದ್ರೆ ಇವ್ರು ಹೇಳ್ತಾ ಇದ್ದಾರೆ, ಬಡವರು ನಾವು ನಮ್ಮ ಜಮೀನು ಕಳ್ಕೊಂಡಿದ್ದೀವಿ, ಜೀವ ಕಳ್ಕೊಂಡಿದ್ದೇವೆ, ಏನು ಈ ರೆಸಾರ್ಟ್ಗಳನ್ನೆಲ್ಲ ಮಾಡಿದ್ದಾರೆ ಅವರ ಕಡೆಯವರಿಗೆ ಸಿಗ್ತದೆ ಹೊರತು ನಮಗೆ ಸಿಗುವುದಿಲ್ಲ. ಬೇಕಾದ್ರೆ ಅವರನ್ನೇ ನಿರಾಶ್ರಿತರು ಅಂತ ಹೇಳಿ ಅಲ್ಲೆಲ್ಲರ ಕಡೆ ತೋರಿಸಿ ಅವರಿಗೆ ತೋರಿಸ್ತಾರೆ, ನಮ್ಮಂಥವರಿಗೆ ನಿಜವಾಗಿಯೂ ನಿರಾಶ್ರಿತರಾಗಿರುವವರಿಗೆ ನಮಗೆ ಕೊಡುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ನಮ್ಮ ഒരു പാർട്ടിയിലും ഇല്ല, ನಮ್ಮ BJP ഒരു പാർട്ടിയിലും ഇല്ല. ನಮ್ಮ പാർട്ടി വോട്ട് ചെയ്യും, പാർട്ടി നമുക്കില്ല, നമുക്ക് അവിടെ കിട്ടൂല.
ಇವರು ಹೇಳ್ತಾ ಇದ್ದಾರೆ, ನಾವು ಯಾವ ಪಾರ್ಟಿಗೂ ಇಲ್ಲ, ನಾವು ಓಟ್ ಹಾಕೋದು ಮಾತ್ರ, ಯಾವ ಪಾರ್ಟಿಯವರಿಗೂ ಕೂಡ ನಾನು ಸಪೋರ್ಟ್ ಮಾಡೋದಿಲ್ಲ, ನಾನೊಬ್ಬ ಕಾಮನ್ ಮ್ಯಾನ್ ಆಗಿ ಜೀವನ ಮಾಡುವವನು ಅಂತ ಹೇಳ್ತಾ ಇದ್ದಾರೆ ಸಹದೇವನವರು. ಸರ್, ഇപ്പോൾ പിന്നെ നിങ്ങളെ ಫ್ಯೂಚರ್ ಎಂದು ಸರ್? ഇപ്പോൾ എങ്ങനെ
ഇപ്പോൾ പ്ലാന് ഞാൻ ക്യാമ്പിൽ നിന്ന് ഒഴിഞ്ഞ നമ്മളെ വാടകയ്ക്ക് വീടെടുക്കും, ചെറിയ വീട്.
ചെറിയ വീട്
കിട്ടുമല്ലോ. കിട്ടിയിട്ട് കുട്ടികളെ പഠിക്കണ്ട, കുട്ടികൾ പഠിക്കുന്ന കുട്ടികളാണ്. ഒരാൾ 9ാം ക്ലാസ്സിൽ, ഒരാൾ +2 പഠിക്കുകയാണ്. അവരെ നോക്കണ്ടേ നമ്മള്.
നിങ്ങളങ്ങ് രക്ഷപ്പെട്ടത് എങ്ങനെ? പിന്നെ നിങ്ങളെ ഫാമിലി രക്ഷപ്പെട്ടതല്ലേ?
ഇല്ല, ഫാമിലി വീട്ടിൽ അവർക്കെല്ലാം വീട്, ചെറിയ ചെറിയ വീടുണ്ട്.
നിങ്ങളെ വീട്ടിൽ നിങ്ങളെ എവിടെ പോയത്? അത് ഇത് ഇൻസിഡന്റ് ഉണ്ടായതല്ലേ? അപ്പോൾ നിങ്ങൾ എവിടെ പോയത്?
നമ്മ ഭാര്യ വീടില്ലേ?
അവിടെ പോയത്.
ഭാര്യ വീടുണ്ടല്ലോ അമ്പലവയൽ.
അമ്പല.
അവിടെ നമ്മൾ പോയത്.
ಇವರು ಇವರ ಪತ್ನಿಯ ಮನೆಗೆ ಹೋಗಿದ್ರು.
അവിടെ ഒരു കല്യാണം ഉണ്ടായി.
ಅವತ್ತು ಘಟನೆ ನಡೆದ ದಿವಸ ಇವರು ಇವರ ಫ್ಯಾಮಿಲಿಯವರು ಯಾರೂ ಇರಲಿಲ್ಲ. ಯಾಕಂತ ಹೇಳಿದ್ರೆ ಇವರ ಪತ್ನಿಯ ಮನೆಗೆ ಅಂದ್ರೆ ಇವರ ತಾಯಿ ಮತ್ತೆ ಅಣ್ಣ ಮಾತ್ರ ಇಲ್ಲಿ ಇದ್ರು.
തായി, അണ്ണൻ ഭാര്യ.
ಬಟ್ ಇವರು ಏನ್ ಮಾಡಿದ್ದಾರೆ, ಇವರ ಪತ್ನಿ ಇವರ ಮಕ್ಕಳನ್ನೆಲ್ಲ ಕರ್ಕೊಂಡು ಒಂದು ಮದುವೆ ಇತ್ತು.
ഞായറാഴ്ച ഒരു കല്യാണം ഉണ്ടായി. കല്യാണം
ಆ ಹಿನ್ನೆಲೆ ಕುಟುಂಬದ ಸದಸ್ಯರ ಮದುವೆಗೆ ಅಂತ ಇವರು ಅಟೆಂಡ್ ಆಗಿದ್ದಾರೆ. ಹಾಗಾಗಿ ಇವರು ಇವತ್ತು ಬದುಕಿಕೊಂಡಿರುವಂಥದ್ದು. ಒಂದು ವೇಳೆ ಅವತ್ತು ಅವರಿಗೆ ದೂರ ಇಲ್ಲಿ ಇದ್ದಿದ್ರೆ ಬಹುಶಃ ಅವರ ಜೀವನಕ್ಕೂ ಕೂಡ ಎಲ್ಲರೂ ಹೋಗ್ತಾ ಇದ್ರು ಅಂತ ಹೇಳ್ತಾ ಇದ್ರು.
എല്ലാവരും പോവും.
ಬಟ್ ಅವರನ್ನು ದೇವರು ರಕ್ಷಣೆ ಮಾಡಿದ್ದಾರೆ. ಯಾರೋ ಜನ್ಮದಲ್ಲಿ ನಿಂಗಳ ಪುಣ್ಯ ಚಿಡಿಂಗನೆ ನಿಂಗಳ ರಕ್ಷೆ ಪಟ್ಟದಲ್ಲೇ.
ദൈവം തന്ന നിൽക്കുകയാണ്. ഇപ്പം നമ്മ കുട്ടികൾക്ക് അവർക്കെല്ലാം ഒരു സ്റ്റേഷൻ കിട്ടുന്നില്ല. കൗൺസിലിങ് ഉണ്ട്.
ಕೌನ್ಸಿಲಿಂಗ್ ಉಂಟು ನೋಡಿ.
കൗൺസിലിങ്ങിൽ എൻ്റെ കുട്ടികൾ ചെറിയ കുട്ടികൾക്ക്.
ಎಂಥ ದುರಂತ, ಎಂಥ ದುರಂತ. ಕುಟುಂಬದವ್ರನ್ನ ಕಳ್ಕೊಂಡ ನಂತರ ಕೆಲವರೆಲ್ಲ ಮಾನಸಿಕವಾಗಿ ಒತ್ತಡಕ್ಕೊಳಗಾಗ್ತಾ ಇದ್ದಾರೆ, ಮಾನಸಿಕ ಸಮಸ್ಯೆಗೊಳಗಾಗ್ತಾ ಇದ್ದಾರೆ. ತನ್ನ ಕುಟುಂಬದವ್ರನ್ನ ಕಳ್ಕೊಂಡು ಯಾರು ಬೇಡ ಜೀವನದಲ್ಲಿ ಅನ್ನುವಂಥ ಪರಿಸ್ಥಿತಿಗೆ ಇಲ್ಲಿ ತಲುಪಿದೆ ಅಂದರೆ ನಿಜಕ್ಕೂ ಹಾರಿಬಲ್.
ആകെ പറ്റ ടെൻഷനായി. 30 കൊല്ലം, 30 കൊല്ലം ഗൾഫിലായിരുന്നു. 30 കൊല്ലം.
ಒಬ್ಬರು ಶೌಕತ್ ಅಲಿ ಅನ್ನೋರು ಒಬ್ಬರು ಮಾತಾಡಿದರು. ಅವರು ಹೇಳಿದರು, ಎಲ್ಲವೂ ಹೋಯಿತು, ನನ್ನ ಜೀವನದಲ್ಲಿ ಏನೂ ಉಳಿದಿಲ್ಲ. ಇಲ್ಲೇ ನೋಡಿ, ಈ ಭಾಗದಲ್ಲಿ ಅವರ ಮನೆ ಇತ್ತು. ಇವತ್ತು ಆ ಮನೆ ನಿಮಗೆ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈ ಭಾಗದಲ್ಲಿ ಇದ್ದ ಮನೆ ಇವತ್ತು ಕಂಪ್ಲೀಟಾಗಿ ಒಂದು ಚೂರು ಕೂಡ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಭಾಗದಲ್ಲಿ ಅಷ್ಟು ಕೂಡ ಹಾನಿಯಾಗಿದೆ. ಜೊತೆಗೆ ಸಾಕಷ್ಟು ಅವರ ಕುಟುಂಬ ಈ ಗುಡ್ಡೆ ಇದೆಯಲ್ಲ, ಮೇಲ್ಗಡೆ ಗುಡ್ಡೆ, ಈ ಗುಡ್ಡೆಯನ್ನು ಹತ್ತಿ ಎಸ್ಕೇಪ್ ಆಗಿದ್ದಾರೆ. ಅವ್ರ ಮೇಲೆ ಅವರ ಎರಡು ಜೀವ ಉಳಿಸ್ಕೊಂಡಿದ್ದಾರೆ. ಆದರೆ ಅವರ ಫ್ಯಾಮಿಲಿ ಅಂದರೆ ಅವರು ತರವಾಡು ಅಂತ ಹೇಳಿದರು. ಆ ತರವಾಡಿನ ಒಟ್ಟು 26 ಮಂದಿ ಅವತ್ತು ದುರಂತವಾಗಿ ಮಣ್ಣಿನಡಿಗೆ ಆಗಿದ್ದಾರೆ ಅಥವಾ ಕೊಚ್ಕೊಂಡು ಹೋಗಿದ್ದಾರೆ. ಈಗ ಅವರಿಗೋಸ್ಕರ ಅವ್ರು ಹೇಳಿದ್ರು, ಎಲ್ಲ ನಂದು ಹೋಯ್ತು, ನನ್ನ ಜೀವನದಲ್ಲಿ ಇನ್ನೇನು ಉಳ್ಕೊಂಡಿಲ್ಲ, ಮೊತ್ತಂ ಪೋಯೆ ಅಂತ ಹೇಳಿದರು. ಅಂದರೆ ಎಲ್ಲವನ್ನು ನಾನು ಕಳ್ಕೊಂಡೆ, ನನ್ನ ಜೀವನದಲ್ಲಿ ಏನೂ ಇಲ್ಲ. ಈಗ ನಾನು ದುಬೈಯಲ್ಲಿ ಇದ್ದೆ, ಗಲ್ಫಲ್ಲಿ ಇದ್ದರಿಂದ ನಾನು ಬದುಕಿಕೊಂಡೆ. ಹಾಗೆ ನನ್ನ ಮಕ್ಕಳು ಈ ದುರಂತ ಆಗುವ ಟೈಮಲ್ಲಿ ನೋಡ್ಬೋದು, ಇಲ್ಲೊಂದು ಮನೆ ಇದೆ. ಈ ಮನೆ ಕೂಡ ಅವತ್ತು ಬಡದು ಮರ ಗಿಡ, ಎಷ್ಟು ದೊಡ್ಡ ಮರ ಬಂದು ಈ ಇದಕ್ಕೆ ಬಡದಿದೆ ನೋಡಿ, ಎಷ್ಟು ದೊಡ್ಡ ಇದಾಗಿದೆ, ಎಷ್ಟು ದುರಂತ ನಡೆದಿದೆ ಇಲ್ಲಿ ಅನ್ನೋದಕ್ಕೆ ಇದೆಲ್ಲ ಪ್ರತ್ಯಕ್ಷ ಸಾಕ್ಷಿಗಳು. ಹಾಗೆ ಶೌಕತ್ ಅಲಿಯವರ ಕುಟುಂಬ ಇವತ್ತು ಇಲ್ಲವಾಗಿದೆ. ಅವರಿಗೆ ಬಹಳಷ್ಟು ನೋವಿನಲ್ಲಿದ್ದಾರೆ. ನಮ್ಮ ಜೊತೆ ನಾವು ಕರ್ನಾಟಕದ ಮಾಧ್ಯಮದವರು ಅಂತ ಹೇಳಿದ ತಕ್ಷಣ ಅವರು ತಮ್ಮ ನೋವುಗಳನ್ನು ತೋಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಥರ ಆಗಿದೆ, ಈ ಥರ ಆಗಿದೆ, ನನ್ನ ಜೀವನದಲ್ಲಿ ನಾನು ಕಂಡು ಕೇಳಿರಲಿಲ್ಲ. ನನ್ನ ಕುಟುಂಬದ 26 ಮಂದಿ ಸದಸ್ಯರು ಇವತ್ತು ದುರಂತಕ್ಕೀಡಾಗಿದ್ದಾರೆ. ಅವ್ರನ್ನೆಲ್ಲರನ್ನ ನಾನು ಕಳ್ಕೊಂಡೆ. ನನ್ನ ಕುಟುಂಬದಲ್ಲಿ ಇನ್ನು ಯಾವುದೂ ಕೂಡ ಬಾಕಿ ಇಲ್ಲ. ನಾ ಇರೋದೇ ಒಂದು 3 ಜನ. ನಾವು ಬದುಕಬೇಕು, ಅದಕ್ಕೋಸ್ಕರ ಬದುಕ್ತಿದ್ದೀವಿ ಹೊರತು ಜೀವನದಲ್ಲಿ ನಮಗೆ ಬೇರೆ ಯಾವ ಆಸೆಗಳಿಲ್ಲ ಅನ್ನೋಂತಹ ಅಂಶವನ್ನು ಕೂಡ ಅವರು ಹೇಳಿದರು.
ತುಂಬ ಬೇಸರ ಆಗುತ್ತೆ. ಇವತ್ತು ಮುಂಡಕೈನ ಟಾಪಲ್ಲಿ ನಾವಿದ್ದೇವೆ. ಸುಮಾರು 4-5 ಕಿಲೋಮೀಟರ್ ನಡ್ಕೊಂಡು ಬಂದಿದ್ದೇವೆ ಇಲ್ಲಿಗೆ, ಮುಂಡಕೈನ ಟಾಪ್ ಹಿಲ್ಗೆ. ಇಲ್ಲಿಂದ ನಂತರ ಮುಂದೆ ಯಾವ ಯಾವ ಪರಿಸ್ಥಿತಿ ಆಗಿದೆ, ದುರಂತದ ಕೆಲವೊಂದಷ್ಟು ಮಾಹಿತಿಗಳನ್ನು ನಿಮಗೆ ನಾವು ಕೊಡುವಂತಹ ಪ್ರಯತ್ನವನ್ನು ಮಾಡ್ತೇವೆ.